ತಾವು ಈ ಆಷಾಢ ಮಾಸದ ಎರಡು ಸಾವಿರ ರೂಪಾಯಿ ಪಾಸನ ಮಾಡಿದ್ರಿ. ದಿವಾಳಿ ಆಗಿರುವಂತ ಸರ್ಕಾರ, ಎಷ್ಟು ಮಟ್ಟಿಗೆ ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ ಅಂದ್ರೆ, ಯಾರೆಲ್ಲ ಆಸಕ್ತ ಭಕ್ತರಿದ್ದಾರೆ ಅವ್ರ ಹತ್ರ ಎರಡು ಸಾವಿರ ರೂಪಾಯಿ ತೆಗೆದುಕೊಂಡು ಅವರನ್ನ ದೇವರ ದರ್ಶನಕ್ಕೆ ಮಾಡುವಂತ ದಯನೀಯ ಸ್ಥಿತಿಗೆ ಕರ್ನಾಟಕ ಸರ್ಕಾರ ತಲುಪಿದೆ.
ಸಾಹೇಬ್ರೆ, ಅದು ವಿ ಐ ಪಿ ಪಾಸ್ ಅಂತ, ಅದು ಉಳ್ಳವರಿಗೆ ಮಾತ್ರ. ನೀವು ಸಾಮಾನ್ಯವಾಗಿ ಹೋಗ್ಬೋದು.
ನಾವು ನೋಡಿ, ಸಮಾಜವಾದಿ ಮಾತನಾಡುವಂತ ಸಿದ್ದರಾಮಯ್ಯ, ಮಹಾದೇವಪ್ಪ, ನಾವೆಲ್ಲ ಈಕ್ವಾಲಿಟಿ ಮಾತನಾಡುವಂತ ಸಿದ್ರ ಮಹಾದೇವಪ್ಪ, ನಾವೆಲ್ಲರೂ ಒಂದೇ ಸಮಾನರು, ನಾವು ಬೇ ಬಡವ ಬಲ್ಲಿಯದ ಬೇಡ ಅನ್ನೋರು ವಿ ಐ ಪಿ ಅನ್ನೋ ಕಲ್ಚರ್ ಇವ್ರ ಬುದ್ಧಿಲಿ ಯಾಕೆ ಬಂತು?
ನೀವು ಅದು ಕಡ್ಡಾಯ ಇಲ್ಲ, ನಿಮಗೆ ಬೇಕು.
ಮಹಾದೇವಪ್ಪನವ್ರು ಅಂಬೇಡ್ಕರ್ ಮಾತುಗಳೆಲ್ಲ ಹೇಳ್ತಿರಲ್ಲ ಉದ್ದುದ್ದ, ಯಾವ್ದು ಮಾತು ನಿಮ್ದು?
ಅದು ಎರಡು ಸಾವಿರ ರೂಪಾಯಿ ಅಂತಕ್ಕಂಥದ್ದು ನೀವು ಕಡ್ಡಾಯವಿಲ್ಲ, ಅದು ಕಡ್ಡಾಯವಾಗಿ ತಗೋಬೇಕು ಅಂತ ಏನಿಲ್ಲ.
ಅಲ್ಲ, ಸರ್ಕಾರ ದಿವಾಳಿ ಆಗಿದೆ ಅನ್ನೋದ್ರ ಸೂಚನೆ.
ಅಂದ್ರೆ ದುಡ್ಡು ಮಾಡ್ಲಿಕ್ಕೆ ಹೋಗ್ತಿದೆ ಅಂತದ.
ದುಡ್ಡು ಮಾಡದೆ ಸರ್ಕಾರದ ಇಡೀ ಬೆಲೆ ಏರಿಕೆ ಎಲ್ಲದನ್ನು ಮಾಡಿದ್ರು. ಕರೆಂಟ್ ಮುಗ್ದಿತ್ತು, ಲಿಕ್ಕರ್ ಮುಗ್ದಿತ್ತು, ಹಾಲು ಮುಗ್ದಿತ್ತು, ನೀರ್ ಮುಗ್ದಿತ್ತು.
ಹಾಗಾದ್ರೆ ಈಗ
ಈಗ ಎಲ್ಲಿಗೆ ಬಂದಿದ್ದಾರೆ ಅಂದ್ರೆ, ಹಿಂದೂ ಭಕ್ತರ ಏನು ಇದೆ ಅದಕ್ಕೆ ಕನ್ನ ಹಾಕುವಂಥದ್ದು, ಅವ್ರ ಮೇಲೆ ಒಂದು ಜಜಿಯಾ ಕಂದಾಯ ಹಾಕುವ ರೀತಿ ಎರಡು ಸಾವಿರ ರೂಪಾಯಿ ಹಾಕೋದ್ರ ಮುಖಾಂತರ ಇವರು ಅದೇ ಇದೇ ಕೆಲಸ ಮಾಡ್ತಾರ. ತಾವು ಈ ಆಷಾಢ ಮಾಸದ ಎರಡು ಸಾವಿರ ರೂಪಾಯಿ ಪಾಸನ ಮಾಡಿದ್ರಿ. ದಿವಾಳಿ ಆಗಿರುವಂತ ಸರ್ಕಾರ, ಎಷ್ಟು ಮಟ್ಟಿಗೆ ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ ಅಂದ್ರೆ, ಯಾರೆಲ್ಲ ಆಸಕ್ತ ಭಕ್ತರಿದ್ದಾರೆ ಅವ್ರ ಹತ್ರ ಎರಡು ಸಾವಿರ ರೂಪಾಯಿ ತೆಗೆದುಕೊಂಡು ಅವರನ್ನ ದೇವರ ದರ್ಶನಕ್ಕೆ ಮಾಡುವಂತ ದಯನೀಯ ಸ್ಥಿತಿಗೆ ಕರ್ನಾಟಕ ಸರ್ಕಾರ ತಲುಪಿದೆ.
ಸಾಹೇಬ್ರೆ, ಅದು ವಿ ಐ ಪಿ ಪಾಸ್ ಅಂತ, ಅದು ಉಳ್ಳವರಿಗೆ ಮಾತ್ರ. ನೀವು ಸಾಮಾನ್ಯವಾಗಿ ಹೋಗ್ಬೋದು.
ನಾವು ನೋಡಿ, ಸಮಾಜವಾದಿ ಮಾತನಾಡುವಂತ ಸಿದ್ದರಾಮಯ್ಯ, ಮಹಾದೇವಪ್ಪ, ನಾವೆಲ್ಲ ಈಕ್ವಾಲಿಟಿ ಮಾತನಾಡುವಂತ ಸಿದ್ರ ಮಹಾದೇವಪ್ಪ, ನಾವೆಲ್ಲರೂ ಒಂದೇ ಸಮಾನರು, ನಾವು ಬೇ ಬಡವ ಬಲ್ಲಿಯದ ಬೇಡ ಅನ್ನೋರು ವಿ ಐ ಪಿ ಅನ್ನೋ ಕಲ್ಚರ್ ಇವ್ರ ಬುದ್ಧಿಲಿ ಯಾಕೆ ಬಂತು?
ನೀವು ಅದು ಕಡ್ಡಾಯ ಇಲ್ಲ, ನಿಮಗೆ ಬೇಕು.
ಮಹಾದೇವಪ್ಪನವ್ರು ಅಂಬೇಡ್ಕರ್ ಮಾತುಗಳೆಲ್ಲ ಹೇಳ್ತಿರಲ್ಲ ಉದ್ದುದ್ದ, ಯಾವ್ದು ಮಾತು ನಿಮ್ದು?
ಅದು ಎರಡು ಸಾವಿರ ರೂಪಾಯಿ ಅಂತಕ್ಕಂಥದ್ದು ನೀವು ಕಡ್ಡಾಯವಿಲ್ಲ, ಅದು ಕಡ್ಡಾಯವಾಗಿ ತಗೋಬೇಕು ಅಂತ ಏನಿಲ್ಲ.
ಅಲ್ಲ, ಸರ್ಕಾರ ದಿವಾಳಿ ಆಗಿದೆ ಅನ್ನೋದ್ರ ಸೂಚನೆ.
ಅಂದ್ರೆ ದುಡ್ಡು ಮಾಡ್ಲಿಕ್ಕೆ ಹೋಗ್ತಿದೆ ಅಂತದ.
ದುಡ್ಡು ಮಾಡದೆ ಸರ್ಕಾರದ ಇಡೀ ಬೆಲೆ ಏರಿಕೆ ಎಲ್ಲದನ್ನು ಮಾಡಿದ್ರು. ಕರೆಂಟ್ ಮುಗ್ದಿತ್ತು, ಲಿಕ್ಕರ್ ಮುಗ್ದಿತ್ತು, ಹಾಲು ಮುಗ್ದಿತ್ತು, ನೀರ್ ಮುಗ್ದಿತ್ತು.
ಹಾಗಾದ್ರೆ ಈಗ.
ಈಗ ಎಲ್ಲಿಗೆ ಬಂದಿದ್ದಾರೆ ಅಂದ್ರೆ, ಹಿಂದೂ ಭಕ್ತರ ಏನು ಇದೆ ಅದಕ್ಕೆ ಕನ್ನ ಹಾಕುವಂಥದ್ದು, ಅವ್ರ ಮೇಲೆ ಒಂದು ಜಜಿಯಾ ಕಂದಾಯ ಹಾಕುವ ರೀತಿ ಎರಡು ಸಾವಿರ ರೂಪಾಯಿ ಹಾಕೋದ್ರ ಮುಖಾಂತರ ಇವರು ಅದೇ ಇದೇ ಕೆಲಸ ಮಾಡ್ತಾರ.